ತಿನ್ನಪ್ಪ, ಆರಾಮಾಗಿ ತಿನ್ನೇನ.
ಹೂನ್ ಬೇ ಯವ್ವ.
ಅದಿಷ್ಟು ತಿಂದು ಈ ಡಬ್ರಿ ಅನ್ನ, ಆಮೇಲೆ ಆ ಬಕೆಟ್ ಸಾಂಬಾರು, ಆ ಪ್ಲೇಟ್ ತುಂಬಾ ಚಪಾತಿ ಎಲ್ಲ ಇಟ್ಟೇನೆ. ಏನೇನ್ ಬೇಕೆಲ್ಲ ಹಾಕೊಂಡ್ ತಿನ್ನ ನನ್ ಬಂಗಾರ.
ಯವ್ವ, ಇಷ್ಟ ಏನ? ನಂಗೆ ಇನ್ನೂ ಒಂದಿಷ್ಟು ಬೇಕಿತ್ತು. ಭಾಳ ಹೊಟ್ಟೆ ಹಸ್ತೈತಿ, ಇಷ್ಟ ತಿಂದ್ರ ಹೊಟ್ಟೆ ತುಂಬಂಗಿಲ್ಲ.
ಅಯ್ಯ ನನ್ ಮಗನ, ನಂಗೆ ಗೊತ್ತಿಲ್ಲೇನ್ಪ ನಿಂಗೆ ಎಷ್ಟು ಬೇಕು, ನೀನ್ ಎಷ್ಟು ತಿಂತಿ ಅಂತಂದ್ ಹೇಳಿ. ಇನ್ನೂ ಒಳಗೈತಿ, ಚಿಂತೆ ಮಾಡ್ಬೇಡ.
ಯವ್ವ, ನಂಗೆ ನಾಳೆ ಪೂರಿ ದೋಸೆ ಎಲ್ಲ ಮಾಡ್ಕೊಡ್ಬೆ.
ಯಪ್ಪ, ಇಷ್ಟು ಮಾಡೋ ತನಕ ಟೈಮ ಸಾಲಂಗಿಲ್ಪ. ಪೂರಿ ದೋಸೆ ಪಡ್ಡು ಇಡ್ಲಿ ಅನ್ಕೊಂತ ಅವನ್ನ ಮಾಡಾಕತ್ ಬಿಟ್ರ ಮತ್ತ ಇವಕ್ ಮಾಡಾಕ ನಂಗ ಟೈಮ್ ಸಿಗಂಗಿಲ್ಲ. ನಿಂಗ ನಾಷ್ಟಾ ಮಾಡಿದ್ರ ಹೊಟ್ಟಿ ತುಂಬಂಗಿಲ್ಲ. ಅನ್ನ ಸಾರು ಚಪಾತಿ ರೊಟ್ಟಿ ಇಂಥವಿದ್ರಷ್ಟ ಹೊಟ್ಟಿ ತುಂಬೋದು. ಹಂಗಾಗಿ ಇವನ್ನ ಮಾಡ್ಕೊಡ್ತೇನೆ.
ನೋಡ್ ನೋಡ್ ಅವನ್ನ.
ಏನ್ರಿ ನಿಮ್ದು?
ನೋಡ್, ಗಡವ ಗಡವ ಇದ್ದಂಗ ಅದಾನ. ಇಷ್ಟು ಮಾಡಿ ಹಾಕಿ ಕೊಟ್ಟಾಳ, ಮತ್ ಇನ್ನೊಂದಿಷ್ಟು ಅನ್ನ ಸಾರು ಬೇಕಂತ ಅವಂಗ. ಅದ್ರ ಮ್ಯಾಲೆ ದ್ವಾಸಿ ಪೂರಿ ಇಡ್ಲಿ ವಡಿ ದ್ವಾಸಿ ಅವು ಇವು ಏನನ ಅಂತಾನ. ಮತ್ತ ತಿಂದೆದಳ ಸಾಕ.
ಯವ್ವ, ಅಪ್ಪ ನೋಡ್ಬೆ ಹೆಂಗಂತಾನ.
ನೀ ಸುಮ್ನಿರಾಪ. ಯಾಕ್ರಿ, ಆ ಹುಡುಗನ್ ತಿನ್ಬಾರದು ತಿನ್ನಾಕತ್ತಿಲ್ ತಗೋರಿ. ಏನೋ ಪಾಪ, ಅದಕ್ಕೆ ಹೊಟ್ಟೆ ಹಸಿತತಿ, ಅದಕ್ಕ ಉಂತತಿ. ಅದಕ್ಕೆಲ್ಲ ಕಣ್ಣು ಹಾಕ್ತಿರಲ್ಲ ನೋಡ್ರಿ, ನಿಮ್ ಕಣ್ಣು ಹಾಕಿನ ನನ್ ಮಗ ಎಷ್ಟು ಸೊರ್ಗೇತಿ.
ಏನು ಸ್ವರ್ಗದಂಗ್ ಕಾಣ್ತಾನ ಅವ್ನ್ ನಿನಗ? ಹ್ಮ್, ಅವ್ನ ವಯಸ್ಸಿನ ಹುಡುಗರು ಇಷ್ಟ್ರು ಹೆಂಗ್ ಕಾಣ್ತಾರ, ನಿನ್ ಮಗ ಹೆಂಗದ ನೋಡು. ಯಾರಾರ ನೋಡ್ದವ್ರ ಇವ್ನ ಒಂಬತ್ತನೇ ಅಂತಾರ್ನ, ನಿಮ್ ಮಗ ಏನ್ ಕೆಲ್ಸ ಮಾಡ್ತಾನ್ರಿ ಅಂತಾರ. ಅಷ್ಟ ಅಲ್ಲ, ಅವನೇನಾರ ನನ್ ಜೊತೆ ಕರ್ಕೊಂಡ್ ಹೋದ್ರ ನಿಮ್ ತಮ್ಮೇನ ಅಂತ ಕೇಳ್ತಾರ. ಒಬ್ಬೊಬ್ರು ನಿಮ್ ಅಣ್ಣನ ಅಂತನೂ ಕೇಳ್ಯಾರ ನಂಗ.
ಯಾಕ್ರಿ, ಇದ್ರಾಗ ಆ ಹುಡುಗಂದ ಏನ್ ತಪ್ಪೈತ್ ಹೇಳ್ರಿ ನೋಡೋಣ. ಆ ಹುಡುಗ ಸಣ್ಣವ ಇದ್ದಾಗ ಅದ್ ಆರಾಮಿಲ್ಲ, ಜ್ವರ ಬಂದಾವ ಅಂತಂದೇಳಿ ಅಲ್ಲಿ ಯಾವ್ದೋ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ರಿ. ಅವ್ರ ಮಿಸ್ಟೇಕ್ ಮಾಡ್ಕೊಂಡು ಬೇರೆ ಯಾವ್ದೋ ಇಂಜೆಕ್ಷನ್ ಕೊಟ್ಬಿಟ್ಟಿದ್ರು. ಅವಾಗಿಂದ ಹಿಂಗ ಆಕತಾನ. ಯಾಕ ಡಾಕ್ಟರ್ ಹೇಳಿಲ್ಲ ನಿಮ್ಗ?
ನನ್ಗೂ ಗೊತ್ತಾಯ್ತವಾ, ಅದ ಡಾಕ್ಟರ್ ಕಡೆ ಹೋಗಿದ್ದಿದ್ರಿ ಇನ್ನು ಏನ್ ಹಾಕಿದ್ನ ಏನಿವ. ಒಂದನೇ ಸರಿ ಹೋದಾಗ ಹಂಗ ಉಬ್ಕೊಳಕತ್ತ, ಎರಡನೇ ಸರಿ ಹೋದಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆತು. ಆಮೇಲೆ ಯಾಕ ಈ ಹುಡ್ಗುಗ್ ಬಾಳ ತ್ರಾಸ ಆಕತೈತಿ ಅಂತಂದ್ ಹೇಳಿ ಇನ್ನೊಂದ್ ಡಾಕ್ಟರ್ ಕಡೆ ಹೋದಾಗ ವಿಷಯ ಗೊತ್ತಾತು.
ಅವ್ರು ಹೇಳಿದ್ರಲ್ಲ, ಜೀವಕ್ಕೇನು ತೊಂದ್ರೆ ಇಲ್ಲ, ಆದ್ರ ಅವ ಬಾಳ ತಿಂತಾನ, ಗ್ಯಾಸ್ ಅದು ಪಾಸ್ ಮಾಡ್ತಾನ ಅಂತ ಹೇಳ್ಯಾರಿಲ್ಲ. ಎತ್ರಗಾರ ಆಗೋಲ್ಲ ಯಾಕ, ನಮ್ಮ ಮಗ ಗಟ್ಟಿ ಮುಟ್ಟಾಗ ಆರೋಗ್ಯವಾಗಿ ಚಂದಾಗಿದ್ರ ಸಾಕಷ್ಟ.
ಹೂನ್ವಾ, ನನ್ಗೂ ಗೊತ್ತಾಯ್ತು ಅವ್ನು ಹೊಟ್ಟೆ ಹಸಿತೈತಂತಂದ್ ಹೇಳಿ. ಇನ್ನ ಬರೀ ಅವಂಗ ತಿನ್ಸೋದು ಕುಂದ್ರಸೋದು ತಿನ್ಸೋದು ಕುಂದ್ರಸೋದು ಮಾಡಿದ್ರ ಇನ್ನೂ ಹಂಗ ಉಬ್ಕೋತ್ ಹೋಗ್ತಾನ ಅವನು. ಅದ್ರ ಬದ್ಲಾಗಿ ಅವನಿಗೆ ಒಂದಿಟ್ಟು ಕೆಲ್ಸ ಅದು ಹೇಳು, ಅಂಗಡಿಗೆ ಹೋಗ್ ಬರಕ್ ಹೇಳು, ಒಂದಿಷ್ಟೇನಾರ ವಜ್ಜಿ ಗಿಜ್ಜಿ ಎತ್ತಾಕ್ ಹೇಳು. ಅವಾಗ ಇದ್ದಿದ್ದಕ್ಕಿಂತ ಸ್ವಲ್ಪ ಮೈನೂ ಕರಗ್ತೈತಿ, ಎರಡು ಬ್ಯಾಲೆನ್ಸು ಹಾಕಾವನ ನೋಡೋಣ.
ಐ, ಎಷ್ಟ್ ಮಾಡ್ಬೇಕವ? ಇಲ್ಲಿಂದ ದಿನ ನಡ್ಕೊಂಡ್ ಸಾಲಿಗೆ ಹೋಗ್ತೈತಿ, ಸಾಲಿಂದ ಮನಿಗ್ ಬರ್ತಾನ, ಇನ್ನೂ ಎಷ್ಟಂತ ಅಡ್ಡಾಡ್ಬೇಕು?
ಏನ್ ಬಾರಿ ನಿನ್ ಸಾಲಿ ಹಂಗ ನಾಲ್ಕೈದು ಕಿಲೋಮೀಟರ್ ದೂರ ಐತಿ, ಎರಡು ಬಿದ್ರ ಇಲ್ಲ ಬಾಜುಕೈತಿ.
ನೀವು ಬಾಳ ಕಣ್ಣು ಹಾಕ್ಬೇಡ್ರಿ ನಡ್ರಿ.
ಏನ್ ಮಾಡ್ತೀಯ ಮಾಡ್ಕೊಂಡ್ ಹೋಗ್, ನಾ ಒಂದಿಟ್ ಹೊರಗ್ ಹೋಗ್ ಬರ್ತೇನೆ, ಕೆಲ್ಸ ಐತಿ.
ನಿಮ್ಮಪ್ಪ ಹಂಗಪ್ಪ, ನೀ ಏನು ಚಿಂತೆ ಮಾಡ್ಬೇಡ, ಉಣ್ಪ.
ಏ ಯವ್ವ ಬೇ, ನಾ ಏನ್ ತಲಿ ಒಳಗೆ ಹಾಕೊಂಡಿಲ್ ಬಿಡ್ಬೆ.
ಹ್ಮ್ <laughs> ಇದೊಂದಲ್ ನೋಡ್ಲ ನಿಂದು. ಯಪ್ಪ, ನಿಲ್ಲಾಕ ಆಗವಲ್, ನಾ ಹೊಕ್ಕೇನ್ಪ ಒಳಗ. ಏನಾರ ಬೇಕಾದ್ರ ನೀಡ್ಕೋ. ಲೇ ರಾಜಾ, ರಾಜಾ, ಜಲ್ದಿ ಬಾರೋಲೆ, ಆಟ ಆಡಕ್ ಹೊಂಟೇವ್ ನಾವ.
ಏ ಬನ್ನಿ ರೋಲೆ, ನಾವು ಉಣ್ಣಾಕತ್ತೀನಿ, ಉಂಡಾದ್ಮೇಲೆ ಬರಾವನ.
ಅಯ್ಯೋ ಸುದ್ದ ತಗೋ, ಏವ ಉಣ್ಣಾಕ್ ಕುಂತಾನಂದ್ರ ಇನ್ನೂ ಒಂದ್ ತಾಸ. ಆ ತಗೋ, ಸಾಲಿ ಗ್ರೌಂಡ್ನಾಗ ಅದು ಇರ್ತೇವ್ ಬಾ.
ಅಕ್ಕಾರ.
ಯಾರು ಅದು? ಬಾ ಒಳಗ.
ಹ್ಮ್ ಏನಿದು ವಾಸನೆ ಮನೆಗೆ ಬರ್ತಿದ್ದಂಗ ಯಪ್ಪ, ಎಷ್ಟು ಕೆಟ್ಟ ನಾತ. ಅಕ್ಕಾರ, ನಾವು ಇದು ಬಾಜು ಮನೆ ಐತಲ್ರಿ, ಅಲ್ಲೇ ಹೊಸದಾಗಿ ಬಾಡ್ಗಿಗೆ ಬಂದೇವ್ರಿ.
ಓ, ನೀವ ಏನ್ರಿ ಅದ? ಅದ ಸರೋಜಕ್ಕರ ಹೇಳಕತ್ತಿದ್ರ ಹಿಂಗ್ರಿ, ಒಬ್ರು ಬರ್ತಾರ ಬಾಡಿಗೆಗ ನಾಳೆ ಅದು ಅಂತೇಳಿ ಮೊನ್ನೆ. ಚಲೋ ಆತ್, ಬರ್ರಿ ಕುಂದ್ರ ಬರ್ರಿ.
ಅಯ್ಯಪ್ಪ, ಈ ಹುಡುಗೇನು ದನ ಆಯ್ತಾ ಮನುಷ್ಯ ಆಯ್ತಾ ಇದು? ಒಂದು ದೊಡ್ಡ ಡಬ್ರಿ ತುಂಬ ಅನ್ನ, ಒಂದು ಬಕೆಟ್ ಸಾರು, ತಾಟ್ ತುಂಬ ಚಪಾತಿ. ಅಯ್ಯಪ್ಪ, ಮತ್ತೆ ತಟ್ಟ್ಯಾಗ ಬರ ತಿನ್ನಾಕತ್ತೈತಿ. ಈಗನು ಗಟ್ಟುಳ್ಳೆಕದಾಳ್ ಬಿಡಪ್ಪ ಮಾಡಿ ಹಾಕಾಕ.
ಬರ್ರಿ ಅಕ್ಕಾರ.
ಹಾಂ ಹಾಂ ಬಂದೆ ರೀ.
ಯಪ್ಪ, ಅವ ರವಿ ಆ ಬಸ್ಸ ಒಂದ ಒಂದು ಕೊಟ್ಟ ನೋಡ, ಆ ಬಸ್ಸ ಪೈ ಅಂತ ತಲೆ ತಿರ್ಗ ಬಿದ್ದ್ಬಿಟ್ಟ. ಎಷ್ಟ್ ಸುಳ್ಳು ಹೇಳ್ತಿ ಬಿಡಲೇ, ಅವ ಬಿದ್ನನ ಕೆಳಗ? ಅವನು ಒಂದು ಹೊಳ್ಳಿ ಕೊಟ್ಟ ಬಿಟ್ಟ ಅಲ್ಲೇ. ನಿನ್ ದೋಸ್ತ ಅಂತ ಹೇಳಿ ಎಷ್ಟು ಮುಚ್ಚಿಟ್ಕೊಂತಿಲೆ? ಏನ ಒಂದು ಬಾಲೆಪ್ಪ. ಲೇಲಿ ಅಲ್ಲಿ ಪಾನಿಪುರಿ ಅಂಗಡಿಲಿ ಬಿಡೋ ಮಾರ್ರೆ, ರೊಕ್ಕ ಎಲ್ಲದಾವ.
ಪಾನಿಪುರಿ ಏ ತಿನ್ನೋನ್ರಲೇ.
ಲೇ ರಾಜ, ನಿಂದು ಹೊಟ್ಟಿನ ಕನ್ನ ಮಡಿ ಕಟ್ಟಿಲೆ. ಇದ ಈಗ ಉಂಡ್ ಬಂದೇನಂತಿ, ಮತ್ತೆ ಪಾನಿಪುರಿ ತಿಂತೇನಂತಿಲ್ಲೇ.
ಏ ಮನೆಯಿಂದ ಇಲ್ತನ ನಡ್ಕೊಂತ ಬಂದಿಲ್ಲ ಏನ್ಲೇ, ಎಲ್ಲ ಕರ್ಗ್ ಹೋತದ ತಿಂದಿದ್ದು.
ರೊಕ್ಕ ಅದಾವೇನ?
ಅದಾವ ಅದಾವ, ನಮ್ಮವ್ವ ಕೊಟ್ಟಾಳ. ಆಟಾಡಕ್ಕದು ಹೊಂಟಿ ಮಗನ ದಾರ್ಯಾಗದು ಹೊಟ್ಟೆ ಹಸಿದ್ರ ಏನಾರ ತಗೊಂಡ್ ತಿನ್ನ ಅಂತೇಳಿ ಒಂದು ನೂರು ರೂಪಾಯಿ ಕೊಟ್ಟಾಳ.
ಹೌದೇನ್ಲೇ, ಬರ್ರಿ ಅತ್ಲ ಬಂಗಾರ ಪಾನಿಪುರಿ ತಿನ್ನೋಣ. ವಾವ್, ಪಾನಿಪುರಿ.
ಎಲ್ಲ ಇವನ ನನ್ನ ಬಿಟ್ಟು ಹೋದ್ರು ನೋಡಿ ಇವ್ರು ತಿನ್ನಾಕ. ನೋಡ್ರಪ್ಪ, ನೀವಿಬ್ರು ಸೇರಿ ಒಂದ ಪ್ಲೇಟ್ನ್ಯಾಗ ತಿನ್ಬೇಕು. ನಾನು ನಾಲ್ಕು ಪ್ಲೇಟ್ ತಿನ್ನವ. ನನ್ನ ಹತ್ರ ಇರೋದು ನೂರು ರೂಪಾಯಿ, ನಾ ನಾಲ್ಕು ಪ್ಲೇಟು, ನೀವು ಒಂದು ಪ್ಲೇಟು. ಇಪ್ಪತ್ತು ರೂಪಾಯಿಗೆ ಒಂದು ಪ್ಲೇಟ್ ಅಂದ್ರೆ ಸರಿ ಆಕೇತಿ.
ಯಾಕೆ ಒಲ್ಲೆ ಹಂಗೆ ಮಾಡ್ತಿ? ನಾವಿಬ್ರು ಒಂದೊಂದು ಪ್ಲೇಟ್ ತಿಂತೇವೆ ಒಲ್ಲೆ, ನೀ ಮೂರು ಪ್ಲೇಟ್ ತಿನ್ಲೆ.
ಇಲ್ಪ, ನನಗೆ ಮೂರು ಪ್ಲೇಟ್ ಎಲ್ಲ ಹೊಟ್ಟೆ ತುಂಬಂಗಿಲ್ಲ, ಇನ್ನೂ ನಾಲ್ಕು ಪ್ಲೇಟ್ ಕಮ್ಮಿನಾ. ನೂರು ರೂಪಾಯಿಗೆ ಐದು ಪ್ಲೇಟ್ ಬರ್ತಾವ, ಐದು ನಾನ ತಿನ್ಬೇಕು ಅನ್ಕೊಂಡಿದ್ದೆ, ಪಾಪ ಹೋಗ್ಲಿ ಅಂತೇಳಿ ಇಬ್ರು ನಡು ಒಂದು ಪ್ಲೇಟ್ ಕೊಡಾಕ ಒಪ್ಕೊಂಡೇನಿ. ಬೇಕಂದ್ರ ತಿನ್ರಿ, ಬ್ಯಾಡ ಅಂದ್ರೆ ಅದನ್ನು ನಾನು ತಿಂತೇನೆ ನೋಡು.
ಏ ಬ್ಯಾಡ ಒಲ್ಲೆ, ಹಂಗ ಸುಮ್ಮನೆ ಅಂದೆ ತಗೋ.
ಅಣ್ಣ, ಒಂದು ಐದು ಪ್ಲೇಟ್ ಪಾನಿಪುರಿ ಕೊಡು. ತಗೋರಪ್ಪ. ಸಗಿಯೋಪ್ಪ, ಮೊದಲು ನಾ ತಗೋತೇನೆ.
ಏನದ ನೋಡ್ಲೆಪ್ಪ ಇವ. ಏ ಅಣ್ಣ, ಲಘುನ ಇನ್ನೊಂದ್ ಪ್ಲೇಟ್ ಈ ಕಡೆ ಕೊಡೋಪ್ಪ. ಅವ ತಿನ್ನೋದ್ರೊಳಗ್ ಕೊಟ್ಟಿ ನಾವು ತಿನ್ನಾಕ ಉಳಿತೈತಿ, ಇಲ್ಲ ಅಂದ್ರ ಅದನ್ನ ಅವನ ಬಡದ್ ಬಾಯಿ ಹಾಕೋತಾನ.
ಹ್ಞೂ ಭಾರಿ ಐತಿ.
ಏ ಅಣ್ಣ, ಲಘುನ ಕೊಡೋಲೆ, ಬಾಯಾಗ ನೀರ್ ಬರಕತ್ತಾವ.
ಹಾಂ ಹಾಂ ಕೊಟ್ಟೆ ಕೊಟ್ಟೆ. ಹ್ಞೂ ತಗೋರಿ.
ಲೇ ಮಂಜ, ಈ ಕಡೆ ಬಾಲೆ, ಅಲ್ಲಿ ನಿಂತ್ರ ನೋಡು, ಇದ್ರಾಗೂ ಕೈ ಹಾಕ್ತಾನ. ಹೌದ್ ಬಂದೆ ತಡಿಲೆ. ಹ್ಮ್ ಹ್ಮ್ ತಿನ್ ತಿನ್ ಲಘುನ. ಲೇ, ಒಂದ ಪ್ಲೇಟ್ ಸಾಲಲ್ಲ ಲೋಲೆ ನಮಗ.
ಹಾಂ, ಇನ್ನೊಂದು ಪ್ಲೇಟ್ ಕೊಡೋಣ, ಇದಾಗಾಕ ಬಂತು.
ತಡಿಯ, ನಾ ಒಂದು ಐಡಿಯಾ ಮಾಡ್ತೇನೆ. ಮೊದಲು ಇದನ್ನ ತಿಂದು ಮುಗಿಸ್, ಆಮೇಲೆ ಮಾಡ್ತೇನೆ. ಖಾಲಿನ ಆತಲ್ಲೋಲೆ.
ಹಾ, ಅವನೇನು ಎಷ್ಟೋ ಹೋಗ್ಕೊಂಡ್ ತಿನ್ನಾಕತ್ತಾನ. ಛೇ, ನಮ್ಮ ಮನ್ಯಾಗು ನಮ್ಮ ಅವ್ವ ನೂರು ರೂಪಾಯಿ ಕೊಟ್ಟಿದ್ರ ನಾನು ಐದು ಪ್ಲೇಟ್ ಪಾನಿಪುರಿ ತಿಂತಿದ್ದೆ. ನೂರು ರೂಪಾಯಿ ಬೇಡ, ಇಪ್ಪತ್ತು ರೂಪಾಯಿ ಕೊಟ್ಟಿದ್ರ ಒಂದು ಪ್ಲೇಟ್ ಪಾನಿಪುರಿ ಹೊಟ್ಟೆ ತುಂಬಾ ತೃಪ್ತಿ ಆಗೋಂಗ್ ತಿಂತಿದ್ದೆ. ಏನೀಗ ನಿನಗೆ ಒಂದೊಂದು ಪ್ಲೇಟ್ ಪಾನಿಪುರಿ ಬೇಕೇನಾ? ಹ್ಞೂಲೇ, ರೊಕ್ಕಿಲ್ಲ, ಏನ್ ಮಾಡವ? ಆ ದಡಿಯ ನೋಡಿದ್ರ ತಾನು ತಿನ್ನಕತ್ತಾನ ನಾಲ್ಕು ಪ್ಲೇಟ್, ನಂಗೊಂದು ನಿಂಗೊಂದು ಪ್ಲೇಟ್ ಕೊಡಿಸಿ ತಾನು ಮೂರು ಪ್ಲೇಟ್ ತಿಂದಿದ್ರೆ ಹಾಕಿದ್ದಿಲ್ಲ ಏನ್ಲೇ? ತಡಿಯಾ, ನಾ ಒಂದು ಐಡಿಯಾ ಮಾಡ್ತೇನಂತ. ಲೇ ರಾಜಾ.
ಸುಮ್ಮನಿರೋಲ್ಲ, ಡಿಸ್ಟರ್ಬ್ ಮಾಡ್ಬೇಡ.
ಲೇ ರಾಜಾ, ಆ ಪಾನಿಪುರಿ ಯಾವ ಅದಾನಲ್ಲ, ಆ ಪಾನಿ ಎದ್ರ ಮಾಡ್ಯಾನ ಗೊತ್ತೈತಾ?
ಏ, ಅವ ಎದ್ರಾಗಾರ ಮಾಡ್ಲಿ ಬಿಡೋಲ್ಲೆ, ಭಾಳ ರುಚಿ ಐತಿ, ತಿನ್ನಾಕತ್ತೇನೆ ನಾನು.
ಹೋಗ್ಲಿ, ಆ ಪುರಿ ಎದ್ರ ಕರ್ದಾರ ಗೊತ್ತೈತಾ?
ಎಣ್ಣೆಗ ಕರ್ದಿರ್ತಾರ, ಸುಮ್ನಿರ.
ಲೇ, ನಿಂಗಂದ್ರ ವರ್ಕೌಟ್ ಆಗೋದಿಲ್ಲ, ಎಲ್ಲ ಖಾಲಿ ಮಾಡಿ ಇಡ್ತಾನವ. ಏನ್ಲೇ ಅದು? ನಾನು ಅವನ ಕೈಯಾಗಿಂದ ತಾಟ್ ಕಸ್ಕೋತೇನೆ, ನೀವು ಓಡ್ ಆ ಕಡೆ ಕಸ್ಕೊಂಡು ಹೋಗಿ ತಿನ್ನೋಣ. ಲೇ, ಓಡ್ತಾನ ಅವನು, ಬೆನ್ನ ಹತ್ತು ಬರ್ತಾನೆ. ಇಲ್ಲೇ ಬಡ ಬಡ ತಿಂದು ಮುಗಿಸ್ಬಿಡೋಣ, ಬಾ ಬಾ.
ಏ ತಮ್ಮ, ತಗೋ, ಇನ್ನೊಂದು ಪ್ಲೇಟ್ ತಯಾರಾಗೈತಿ. ಹಾಂ, ಬಂದೆ ಅಣ್ಣ.
ಏ ಏ ನೀ ತಿನ್ನೋಲೆ ರಾಜಾ, ನಾ ಇಸ್ಕೊಂಬಂದ್ ಕೊಡ್ತೇನೆ. ಬಾಲೆ ನನ್ನಿಂದ. ಏ ಅಣ್ಣ, ಇಲ್ಲಿ ತಂಬಲ್ಲಿ.
ಹೋಗ್ರಪ್ಪ.
ಲೇ ವಿದ್ಯಾ, ತಿನ್ನ, ತಿಂದರ ಓಡ್ ಹೋಗ್ಬಿಡೋಣಂತ. ಒಂದ್ ಎರಡು ದಿನ ಅವ್ನ ಕೈಗೆ ಸಿಗದ ಬೇಡ. ಹೌದ್ ನೋಡ್ಲೆ, ಕರೆಕ್ಟ್ ಐತಿ, ಹಿಂಗ ಮಾಡೋಣ ಅವಂಗ. ಹ್ಮ್ ಹ್ಮ್ ಭಾರಿ ಐತಿ. ಮತ್ತೆ ನಡಿ, ಇಲ್ಲಿಂದನ ಗಾಬಗೋಣಂತ. ಬಾರೋಲೆ ಬಾ.
ಏ ಅಣ್ಣ, ಜಲ್ದಿನ ಇನ್ನೊಂದು ಪ್ಲೇಟ್ ತೊಗೊಂಬಾರೋ, ಎಷ್ಟೊತ್ತು ಮಾಡ್ತೀವಪ್ಪ ನೀ ಕೊಡಾಕ? ಏ, ಐದು ಪ್ಲೇಟ್ ಹೇಳಿದ್ರೆ ಐದು ಪ್ಲೇಟ್ ಕೊಟ್ಟಾತ. ಏನು ಅಣ್ಣ, ನಾ ಬರೀ ಮೂರ ಪ್ಲೇಟ್ ತಿಂದೇನಿ, ಇನ್ನೊಂದು ಪ್ಲೇಟ್ ತೊಗೊಂಬಾ ಇಲ್ಲೇ. ನನ್ನ ಫ್ರೆಂಡ್ಸು ಒಂದ ಪ್ಲೇಟ್ ತಿಂದಾರ, ಏನು ಮೋಸ ಮಾಡ್ತೀಯಲ್ಲ? ಯಾಕಪ್ಪ, ನೀನು ಮೂರು ಪ್ಲೇಟ್ ತಿಂದಿ, ನಿಮ್ಮಿಬ್ರು ದೋಸ್ತರು ಒಂದೊಂದು ಪ್ಲೇಟ್ ತಿಂದ್ರು. ಬೇಕಂದ್ರೆ ಕೇಳ ಅವ್ರ್ಗ. ಹಾಂ, ಎಲ್ಲ ಇವ್ರ ಇದ ಈಗರ ಇಲ್ಲೇ ಇದ್ರ ಅಂತ ಕಡ ಎಲ್ಲಿ ಹೋದ್ರಪ್ಪ? ನೋಡ್ ಬಾರ್ಪ ತಮ್ಮ, ನಿನ್ ದೋಸ್ತ್ರ ಆ ಒಂದು ಪ್ಲೇಟು ತಿಂದಿದ್ದಕ್ಕ ಓಡೋಗ್ಯಾರ ನೋಡಿ, ಇಲ್ಲಿಲ್ಲ. ಎಲ್ಲ ಇವ್ರ ಎಂತ ಕಿತ್ವಿ ಕೆಲಸ ಮಾಡೋಗ್ಯಾರ ನೋಡು. ಹಾ ಯಪ್ಪ, ನನ್ನ ರೊಕ್ಕ ತೊಗೊಂಬಾರ್ಪ ನೀ. ತಗೋಪ ರೊಕ್ಕ. ಮಾಡ್ತೇನೆ, ಇಬ್ರಿಗೂ ಸಿಗ್ಲಿ ಅವ್ರು. ರೊಕ್ಕ ವಸೂಲಿ ಮಾಡ್ಲಾರ್ದಂಗೆ ಬಿಡಂಗಿಲ್ಲ. ಸುದ್ದಾತ, ಇಂಥ ಒಂದ್ ಎರಡು ಗಿರಾಕಿ ಸಿಕ್ಬಿಟ್ರ ಆತ ನನ್ನ ಅಂಗಡಿ ಹೆಸರ ಬರ್ಬಾರ್ದು. ಏನು ಗೊತ್ತೇನ್ಲೆ ಪವ್ಯ, ಆ ವಿದ್ಯಾ ಮಂಜ ಇಬ್ರು ಆಟಾಡಕ್ ಬಂದಿದ್ರಪ್ಪ. ಹಂಗ ನಡ್ಕೋತ ಕಾಲುವೆ ಹತ್ರ ಬರಕತ್ತಿದ್ವಪ್ಪ. ಅಲ್ಲೊಂದು ಪಾನಿಪುರಿ ಹಚ್ಚಿರೋಂಗಿಲ್ಲ ಅಂಗಡಿ?
ಹ್ಮ್, ಗೊತ್ತೈತಿ, ಹೇಳ.
ಹೂನ್ಪ, ಅಲ್ಲಿಗ ಬರ್ತಿದ್ದಂಗ ಇಬ್ರು ಪಾನಿಪುರಿ ತಿನ್ನೋಂಗಾಗೈತಿ ಅಂತ ಅಂದ್ರ, ಹಂಗ ನಂಗೂ ಹೊಟ್ಟಿನೂ ಹಶಾಕತ್ತದ, ಅದಕ್ಕೆ ನಡಿರೋಲೆ ತಿನ್ನೋಣ ಅಂತಂದು ಹೇಳಿ ಕರ್ಕೊಂಡು ಹೋದ್ನಪ್ಪ. ಅವ್ರಿಗೂ ಕೊಡ್ಸೇನ್ಲೆ, ನಾನು ತಿನ್ನಾಕತ್ತೇನಿ. ನನ್ ತಿನ್ನೋದನ್ನು ಇಸ್ಕೊಂಡು ತಿಂದು ಓಡೋಗ್ಬಿಟ್ರು ನೋಡ್ಲೆ, ರೊಕ್ಕನೂ ಕೊಟ್ಟಿಲ್ಲ.
ಅಯ್ಯೋಯ್ಯೋ, ಏನದಾರೋ ಲೇಪ ಅವ್ರ. ಮೊದ್ಲ ನೀ ಕೊಡ್ಸಾಕತ್ತಿದ್ದ ಹೆಚ್ಚಪ, ಅದ್ರಾಗ ಮತ್ತ ನಿನ್ ತಿನ್ನೋದ್ರಾಗಿಂದು ಕಸ್ಕೊಂಡ್ ಓಡೋಗ್ಯಾರನ?
ಹ್ಞೂನ್ಲೇಪ, ನಂಗಂತರೂ ಇನ್ನೂ ಹೊಟ್ಟಿನ ತುಂಬಿಲ್ಲೇಪ. ಮತ್ತು ನಮ್ಮ ಮನೆಗೆ ಹೋಗಿ ನಮ್ಮ ಅವನ ಕಡೆ ಮತ್ತೊಂದಿಟ್ಟು ರೊಕ್ಕ ಇಸ್ಕೊಂಡು ಬಂದೆ ನೋಡು. ಹಂಗ ದಾರ್ಯಾಗ ನೀ ಸಿಕ್ಕೆ, ಪಾಪ ನೀನೇನು ಹಂಗಿಲ್ಲಲ್ಲ, ನಿನ್ನ ನೋಡಿದ್ರೆ ನಾ ಗೊತ್ತಾಕೇತಿ, ಅದಕ್ಕೆ ಕರ್ಕೊಂಬಂದೆ ನಿಂಗೆ. ಏ ಹುಡುಗ್ರ, ಇಲ್ಲೇನು ಬಂದಿರಿ? ಏ ಅಣ್ಣ, ಮೊದ್ಲು ನಮಗೆ ತಿನ್ನಾಕ ಏನಾರು ತಗೊಂಬಾ.
ತಿನ್ನಾಕ ತಗೊಂಬಂದ್ ಕೊಡ್ತೇನಂತ, ಮೊದಲು ನಿಮ್ಮ ಹತ್ರ ರೊಕ್ಕ ಐತಿಲ್ಲ ಹೇಳ್ರಿ. ಏ ಆಯ್ತು ಅಣ್ಣ, ರೊಕ್ಕ ಇಲ್ದಂಗೆ ಹೆಂಗ್ ಬರೋಣ ನಾವು ಹೋಟೆಲ್ಗ? ಹಿಂಗೆಲ್ಲ ಆಸೆ ಮಾಡ್ಬಾರ್ದು ನೋಡಿ ನಮ್ಗ. ಏ ನಿಮ್ದೆಲ್ಲ ನನಗೆ ಗೊತ್ತಿಲ್ಲನ, ಇಟ್ಟಿಟ್ಟು ಹುಡುಗರು ಇರ್ತೀರಿ, ಹಂಗ ಖಾಲಿ ಕೈ ಬೀಸ್ಕೊಂಡ್ ಬಂದು ತಿಂದು ಉಂಡೆಲ್ಲ ಮಾಡಿ ಹೊಳ್ಳಿ ಹೋಗೋ ಮುಂದ್ ರೊಕ್ಕ ಇಲ್ಲ ಅಂದ್ಬಿಡ್ತೀರಿ. ನಿನ್ ಜೋಡಿ ಇನ್ನೂ ಇಬ್ರು ಇರ್ತಾರಲ್ಲ ದೋಸ್ತರು, ಅವ್ರು ಬಂದು ತಿಂದ್ರು ತಿನ್ನ ಮಟ್ಟ ತಿಂದು ರೊಕ್ಕ ಇಲ್ಲ ಅಂತ ಹೇಳಿ ಬಾಂಡೆ ತಿಕ್ ಹೋದ್ರು ಗೊತ್ತೇನ? ಅದಕ್ಕ ರೊಕ್ಕ ಐತಿಲ್ಲ ಮೊದ್ಲು ತೋರ್ಸ್ರಿ. ಆ ಇಲ್ಲೂ ಬಂದು ಇಂಥ ಕೆಲಸ ಮಾಡಿ ಹೋಗ್ಯಾರ ಅವ್ರಿಬ್ರು. ಮ್ಯಾಲಿಂದ ಅವ್ರ ಜೊತೆ ಸೇರಬಾರ್ದನ. ನನ್ ಜೇಬ್ದಾಗ ಅದಾವ ತಗೋ ಏನ ನೋಡ್ರಿ, ಮತ್ತೇನಾರ ರೊಕ್ಕ ಇಲ್ಲ ಅಂದ್ರ ನಿಮ್ ಮನಿಗ ಬಂದು ಡಬಲ್ ರೊಕ್ಕ ಇಸ್ಕೊಂಡ್ ಹೋಗ್ಯಾನ.
ಏ ಅವ್ನ ಹಂತಲ್ಲ ಅದಾವ ತಗೋ ಅಣ್ಣ, ಅಷ್ಟು ನಂಬಿಕೆ ಇಲ್ಲ ನಿಂಗ?
ಆ ತಗೋ, ಏನ್ ಬೇಕು ಹೇಳ್ರಿ. ನಿಮ್ ಹೋಟೆಲ್ದಾಗ ಏನೇನ್ ಅದಾವ ಎಲ್ಲಾ ಎರಡ್ ಎರಡ್ ಮೂರ್ ಮೂರ್ ಪ್ಲೇಟ್ ತೊಗೊಂಬರ್ರಿ. ಹಾ
ಹ್ಞೂ ಅಣ್ಣ, ಹೋಗ್ ತೊಗೊಂಡ್ ಹೋಗು.
ಆತ್ಪ.
ರಾಜಾ, ನಿಂಗೊಂದ್ ಪ್ಲೇಟ್ ನಂಗೊಂದ್ ಪ್ಲೇಟ್ ಏನ್ಲೆ ಎಲ್ಲಾನು?
ಏ ಇಲ್ಪ, ನಾ ತಂದಿದ್ರಾಗ ಒಂದ್ ಇಟ್ಟಿಟ್ ನಿಂಗೆ ಕೊಡ್ತೇನೆ, ಅಲ್ಲಿ ನಿನ್ ಮುಂದೆ ಐತಲ್ಲ ತಾಟ್ನ್ಯಾಗ ಹಾಕ್ತೇನೆ, ನೀ ತಿನ್ನುವಂತಿ. ಇಷ್ಟು ನಂಗ ನೋಡ್ಪ, ನಾ ಈಗ ಹೇಳಾಕತ್ತೇನಿ.
ಹ್ಮ್ ಆತ್ ತಗೋಪ. ಈಗ ಗೊತ್ತಾತ್ ನಂಗ ಅವ್ರಿಬ್ರು ಯಾಕ ಕದ್ದು ಮುಚ್ಚಿ ಒಂದ್ ಪಾನಿಪುರಿ ತಿಂದು ಓಡ್ ಹೋದ್ರ ಅಂತ ಹೇಳಿ.
ತಗೋರಪ್ಪ, ತಿಂದು ರೊಕ್ಕ ಕೊಟ್ಟು ಹೋಗ್ರಿ. ಆಹಾ, ದೋಸೆ ಪೂರಿ ವಡಾ, ಹ್ಮ್ ಜಬರ್ದಸ್ತಾಗಿ ತಿನ್ನೋದ. ಲೇ ನೀ ವಡಾ ಅಷ್ಟು ತಿಂದ್ಬಿಡ್ಲೆ, ಭಾರಿ ಇತ್ತಲ್ಲಲೇ.
ಆತ್ ತಗೋಲೆ. ಹ್ಮ್ ಹ್ಮ್.
ತಮ್ಮ ಬಿಲ್ ಐದ್ನೂರು ರೂಪಾಯಿ ಆಗೈತೆ ನೋಡು, ರೊಕ್ಕ ಕೊಡಿನ್. ಯಾಕೆ ಕೊಟ್ಟೆ ತಡಿಯೋ ಅಣ್ಣ, ಯಾಕೆ ಹಂಗೆ ಮಾಡ್ತಿ?
ಏ ಬಡಾನ ಕೊಟ್ಟ ಬಾರ್ಲೆ, ಹೋಗೋಣಂತ ಮನೀಗ.
ಹ್ಞೂ ಎಲ್ಲೇ ರೊಕ್ಕನ ಸಿಗ್ವಲ್ದಲ್ಲ. ಕಡೆ ಜೇಬ್ನಾಗ ಇಟ್ಟೆ ನಾನು, ಇಲ್ಲೂ ಇಲ್ಲ. ಅಯ್ಯೋಯ್ಯೋ, ನಮ್ಮವ್ವ ಟೇಬಲ್ ಮೇಲೆ ಇಟ್ಟಿದ್ಲು. ನಾನು ಯಾವ್ದೋ ಲಕ್ಷದಾಗ ರೊಕ್ಕ ತರೋದ್ರ ಬದಲು ಪೇಪರ್ ಇಟ್ಕೊಂಡ್ಬಿಟ್ಟೇನಿ. ಮೊದ್ಲ ಹೇಳ್ದ, ಅವಾಗ ನೋಡಿದ್ದಿದ್ರೆ ಚಲೋ ಇತ್ತು.
ಯಾಕೊಲ್ಲೆ ಬಡಾನ ಕೊಡು.
ಲೇ ಪವ್ಯ, ಅದು ಅದು
ಏನ್ಲೆ? ಏನ್ ಹೇಳೋಲೆ? ಏನ್ ಅದ ಅದ?
ಅದು ರೊಕ್ಕ ಇಲ್ಲೇ. ಹಾ, ನನಗೆ ಗೊತ್ತಿತ್ತು, ಅದಕ್ಕ ಮೊದ್ಲ ಕೇಳಿದ್ರ ನಾಟಕ ಮಾಡಿದ್ರಿ ಇಬ್ರು. ಹಾ ನಡೀರಿ ನಡೀರಿ, ಇವತ್ ಪೂರ್ತಿ ದಿವಸ ಬಾಂಡೆ ಗಿಂಡೆ ತಿಕ್ರಿ, ಎಲ್ಲಾ ಕೆಲಸ ಮಾಡ್ರಿ ಹೋಟೆಲ್ದಾಗಿಂದ, ಆಮೇಲೆ ನಡೀರಿ ಮನಿಗ್. ಈ ಅಣ್ಣ ನಾ ಒಂದೀಟ ಮನಿಗ್ ಹೋಗ್ ಬರ್ತೇನೋ. ಏನು ಬೇಕಾಗಿಲ್ಲ ತಮ್ಮ, ನೀ ಅತ್ತ ಓಡೋಗೋದು ಇಂಥವೆಲ್ಲ ನಾವು ನೋಡೇವಿ. ದಿನಾ ಬೆಳಕ್ ಹರ್ದ್ ಕೂಡ್ಲೆ ಇವ ನಡೀತಿರ್ತಾವ ನಮ್ಮ ಹೋಟೆಲ್ದಾಗ. ಅದಕ್ಕ ಯಾರನ್ನು ಹೊರಗ್ ಬಿಡೋಂಗೆ ಇಲ್ಲ, ಕೆಲಸ ಮಾಡಿಸ್ಕೊಂಡು ದುಡ್ಡು ಮುಟ್ಟಿದ್ಮೇಲೆ ನಿಮ್ಮನ್ನ ಕಳ್ಸೋದು. ಬರ್ರಿ ಬರ್ರಿ, ಇನ್ನು ಒಳಗ್ ಹಿಟ್ರು ಬರ್ರಿ, ಒಬ್ರು ಒಬ್ರು ಬಾಂಡೆ ತಿಕ್ ಬರ್ರಿ.